Darshan ಜೈಲ್ನಲ್ಲಿ ಬೆಳಗ್ಗೆ ಎದ್ರೆ ಇಂಥ ತಿಂಡಿ ತಿಂದ್ರು, Darshan ಇಷ್ಟು ಗಂಟೆ ಟೀ ಕುಡಿದ್ರು, Darshan ಸಪ್ಪಗಿದ್ರು, ಸಪ್ಪಗಿದ್ರೆ ಹೋಗಿ ಉಪ್ಪಾಕಿ. ಪವಿತ್ರ ಗೌಡರ ಮಗಳನ್ನ ರೆಕಾರ್ಡ್ ಮಾಡಿ. ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಸನ್ಮಾನ್ಯ ಏನು ಸಿದ್ದರಾಮಯ್ಯನವರು ಮತ್ತೆ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳುವಂಥದ್ದು, ನಿಮಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ರೆ ನೀವು ಆ ಮಗಳನ್ನ ಯಾರು ರೆಕಾರ್ಡ್ ಮಾಡಿ ಪ್ರಸಾರ ಮಾಡಿದ್ರೆ ಅವ್ರ ಮೇಲೆ ಪೋಸ್ಕೋ ಕೇಸ್ ಹಾಕ್ಬೇಕು. ಯಾಕೆ ನಮ್ಮ ಮೇಲೆ ಹಾಕ್ಲಿಲ್ವಾ? ಒಬ್ಬ ಹೆಣ್ಮಗಳಿಗೆ ನ್ಯಾಯ ಕೇಳಕ್ ಹೋದಾಗ ನಮ್ಮ ಮೇಲೆ ಹಾಕ್ಬಿಟ್ರೆ ಕೇಸ್ಗಳನ್ನ, ಪೋಸ್ಕೋ ಕೇಸ್ ಹಾಕ್ಬಿಟ್ರೆ ನಾವು ನ್ಯಾಯ ಕೇಳಕ್ ಹೋಗಿದ್ದಕ್ಕೆ. ಅಗೋ ಅಗೋ ಪೊಲೀಸ್ನವ್ರಿಗೆ ಏನು ವಿಜಯಲಕ್ಷ್ಮಿ 3 ಲಕ್ಷ ದುಡ್ಡು ಕೊಟ್ಬಿಟ್ರಂತೆ. ಯಾರು ನಿಮ್ಮಪ್ಪ ನೋಡಿದ್ನ ಅಲ್ಲಿ ಹೋಗಿ ನೋಡಿದ್ರೆ ಯಾರಾದ್ರಿಗೆ? ಪೊಲೀಸ್ನವ್ರ ಬಗ್ಗೆ ಆರೋಪ ಮಾಡ್ತಿರಲ್ಲ ಲೇ ಮಾನ್ಗಡಿಗಳ. ಪವಿತ್ರ ಗೌಡನ್ ತಮ್ಮ ಎಲ್ಲೋ ಅಂಗಡಿಗೆ ಹೋಗ್ತಾ ಇರ್ತಾನೆ, ಏನೋ ತರೋದಕ್ಕೆ ಹೋಗ್ತಾನೆ, ಅವನಿಂದೆ ಈ ನಾಯಿಗಳು ಹೋಗ್ತಾವಲ್ಲ ಗೊತ್ತಾ, ಯಾರಾದ್ರೂ ಬಂದ್ ಹಿಡ್ಕೊಂಡು ಹೋಗ್ತಾ ಇದ್ರೆ ನಾಯಿಗಳು ಬೋ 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 ಅಂತ ಒಂದು 20 ಹಿಂದೆ ಹೊಡೋಗ್ತವೆ ಆ ಬಂದ್ ಕಿತ್ಕೊಳ್ಳಕ್ಕೆ. ಹಂಗೆ ಈ ಮಾಧ್ಯಮದವ್ರು ಆ ಹುಡುಗ ಅಂಗಡಿಗೆ ಹೋಗ್ತಾ ಇದ್ರೆ ಅವನ್ನ ಫಾಲೋ ಮಾಡ್ಕೊಂಡೋಗಿ ಅವನ್ನ ರೆಕಾರ್ಡ್ ಮಾಡ್ಬೋದು. ಅವ್ನು ಹೇಳ್ತಾನೆ, ನಿಮ್ಗೇನ್ ಮಾಡಕ್ ಕೆಲಸ ಇಲ್ವಾ, ನನ್ನನ್ನ ಯಾಕೆ ರೆಕಾರ್ಡ್ ಮಾಡ್ಕೋತಾರೆ, ನಮ್ಮನ್ನ ಯಾಕೆ ವಿಡಿಯೋ ಮಾಡ್ತಾರೆ ಹೋಗ್ರಿ ಅಂತ. ಅದಕ್ಕೆ ಇವನ್ ಜಯಪ್ರಕಾಶ್ ರೆಡ್ಡಿ, ನಮ್ಗೆ ಮಾಡಕ್ ಕೆಲಸ ಇಲ್ಲ, ಬಾ ಶೆಡ್ಗೆ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ ಅಂತ. ಬರೇ ಜಯಪ್ರಕಾಶ್ ರೆಡ್ಡಿ ನೀನು ಬಾ ನಮ್ ಶೆಡ್ಡಿಗೆ, ನಾವು ಕುಂಟೆ ಬಿಲ್ಲೆ ಆಡೋಣ ನೋಡೋಣ, ಯಾರ್ಯಾರು ಕುಂಟೆ ಬಿಲ್ಲೆ ಎಷ್ಟೆಷ್ಟು ಎಗರಿಸ್ತಾರ ನೋಡೋಣ, ಬರ್ತೀಯಾ? ಆ ವಿನೋದ್ ಪ್ರಭಾಕರ್ ಬಂದ್ರೆ ಅವರಿಂದ ಓಡೋಗ್ತೀರಾ, ಏನು ಬಂದ್ ಹಿಡ್ಕೊಂಡು ಹೋಗ್ತಾರ ಹಿಂದೆ ನಾಯಿಗಳು ಹೋಗ್ತಾರಲ್ಲ ಹಂಗೆ ಅವರಿಂದ ಓಡೋಗ್ತೀರಾ, ಅವ್ರ ಹೆಂಡತಿ ಬಂದ್ರೆ ಅವರಿಂದ ಓಡೋಗ್ತೀರಾ, ಇನ್ಯಾವ ತಮ್ಮ ಬಂದ್ರೆ ಅವನಿಂದ ಓಡೋಗ್ತೀರಾ. ಮಾಡಕ್ಕೇನ್ ಕೆಲಸ ಇಲ್ವಾ? ದೇಶದಲ್ಲಿ ಹಸಿವು, ನಿರುದ್ಯೋಗ, ಕೊಲೆ ಮಾಡ್ದ ಅನ್ನುವಂತಹ ಆರೋಪ ಇದ್ದಂತಹ ನರೇಶ್ ಶೆಣೈ ಅವನನ್ನ ಜೈಲಿಂದ ಸೂಲಿ ಬೆಲೆ ನೇರವಾಗಿ ಕರ್ಕೊಂಡು ಬರ್ತಾನೆ ಕೈ ಹಿಡ್ಕೊಂಡು. ಒಬ್ಬನು ಮಾತಾಡ್ಲಿಲ್ಲ, ನಿಮ್ಗೆ ಯೋಗ್ಯತೆ ಇರಲಿಲ್ಲ ನಿಮ್ಗೆ ಮಾತಾಡೋದಕ್ಕೆ. ಅವಾಗ ನಾಳೆ ಬೆಳಗ್ಗೆ ಯಾವನಾದ್ರೂ ಒಂದ್ 10 ಜನ ರೇಪ್ ಮಾಡಿದಂತ ಆರೋಪಿ ಅವ್ನ್ ಸಿಕ್ಕಿದ ಅಂತಂದ್ರೆ ಅವನ ಮೇಲೆ ದಾಳಿ ಮಾಡ್ತೀರಾ, ಅವನು ಬಿಜೆಪಿ ಅನ್ನೋಂತ ಗೊತ್ತಾಗಿದ್ದಾನೆ ಅವ್ನು ಬುಟ್ ತೆಕ್ಕಕ್ ಹೋಗ್ತೀರಾ. ಅಂತ ಅಯೋಗ್ಯ ನನ್ನ ಮಕ್ಳಿದ್ರ ಇವರು. ಕೊನೆ ಪಕ್ಷ ಅವ್ರ ಹೆಂಡ್ರ ಮಕ್ಳ ಜೊತೆ ಏನಾದ್ರು ನೆಮ್ಮದಿಯಾಗಿದ್ದಾರ ಗೊತ್ತಿಲ್ಲ. ಕನ್ಸಲ್ಲೂ Darshan, ಎದ್ರು Darshan, ಉಂಡ್ರು Darshan, ಹೋದ್ರು Darshan, ಮಕ್ಕಳು ಕೂಡ ಮನೆಯಲ್ಲಿ ಕ್ಯಾಕರ್ಸ್ ಮಕ್ಕುಗಿತಾ ಇದಾರೆ ಅವ್ರಿಗೆ. ಇವ್ರಿಗೇನ್ ಮಾಡಕ್ ಕೆಲಸ ಇಲ್ವಾ ನನ್ನ ಮಕ್ಳಿಗೆ? ಸ್ನೇಹಿತರೆ, ನಿಮ್ಮೆಲ್ರಿಗೂ ನಮಸ್ಕಾರ. TV14ನ ಈ ಮಾತುಕತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ನಿಮ್ಮ ಪ್ರೀತಿಯ B R Bhaskarprasad. ಬಾತ್ರೂಮಲ್ಲಿ ಬಚ್ಚಿಟ್ಟುಕೊಂಡಿದ್ನ ಅಜಿತ್ ಅಂಡ್ ರಂಗಣ್ಣ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಬಂದ್ಬಿಟ್ಟಿದ್ದೀನಿ. ನಿಮ್ಗೆ ಆಶ್ಚರ್ಯ, ಏನು ಬಾತ್ರೂಮಲ್ಲಿ ಅವ್ರು ಬಚ್ಚಿಟ್ಕೊಂಡಿದ್ರ ಅಂತ. ಸತ್ಯವಾಗ್ಲೂ ಹೌದು. ಯಾಕೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. TV14ನಲ್ಲಿ ಬರ್ತಾ ಇರುವಂತಹ ಇತ್ತೀಚಿನ ಮಾತುಕತೆಗಳಲ್ಲಿ Darshan ಅವ್ರನ್ನ ತುಂಬಾ ಸಮರ್ಥನೆ ಮಾಡ್ತಾ ಇದ್ದಾರೆ. TV14 ಸಂಪೂರ್ಣವಾಗಿ Darshan ಸಪೋರ್ಟರ್ ಆಗ್ಬಿಟ್ಟಿದೆ, ಅವ್ರ ಫ್ಯಾನ್ಗಳನ್ನ ಮೆರೆಸುವಂತ ಕೆಲಸ ಮಾಡ್ತಾರೆ, ಈ ತರದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಆರೋಪ ಮಾಡುವಂತಹ ದಡ್ರಗಳಿಗೆ ನಾನು ಹೇಳೋದು ಇಷ್ಟೇನೆ, ನಾವು ಖಂಡಿತವಾಗ್ಲೂ Darshan ಅವ್ರ ಮೇಲೆ ಇರುವಂತಹ ಆರೋಪವನ್ನ ಸಮರ್ಥನೆ ಮಾಡ್ತಿಲ್ಲ, ಮಾಡೋದು ಇಲ್ಲ. ಅದೇನ್ ತಪ್ಪಾಗಿದೆಯಾ ಸರಿಯಾಗಿದೆಯಾ ಅದನ್ನ ಪೊಲೀಸ್ನವ್ರು ತನಿಖೆ ಮಾಡ್ತಾ ಇದ್ದಾರೆ. ಪೊಲೀಸ್ನವ್ರು ತನಿಖೆ ಮಾಡೋದಕ್ಕೆ ಮುಂಚೆನೆ ಅದು ಹಿಂಗಾಯ್ತು ಹಿಂಗಾಯ್ತು ಅಂತ ಹೇಳಕ್ಕೆ ನಾನು ಅಜಿತ್ತು ಅಲ್ಲ, ನಾನು ರಂಗಣ್ಣನೂ ಅಲ್ಲ, ನಾನು ಮಂಗಣ್ಣನೂ ಅಲ್ಲ, ನಾನು ಅದೆಂಥದ್ದು ಶೆಡ್ ಕರ್ನಲ್ಲ, ಎಂಥದ್ದು ಜಯಪ್ರಕಾಶ್ ಶೆಟ್ಟಿ, ಪವಿತ್ರ ಗೌಡನ್ ತಮ್ಮನ್ನ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಅಂದ. ಏನ್ ಗ್ರಾಚಾರನೋ ಗೊತ್ತಿಲ್ಲ, ಶೆಡ್ಡಿಗೆ ಯಾಕೆ ಕರೆದಿದ್ದು, ಅಲ್ಲಿ ಏನ್ ವ್ಯವಹಾರ ಅದು ಹೇಳ್ಬೇಕು ಶೆಟ್ಟಿ, ಆಮೇಲೆ ಹೇಳ್ಬೇಕು. ಮಿಸ್ಟರ್ ಶೆಟ್ಟಿ ಅವರೇ, ನೀವು ನಮ್ಗೆ ಕೇಳಿ ಆಮೇಲೆ ಮಾತಾಡೋಣ ಇಬ್ರು. ಆ ಥರದವ್ರಲ್ಲ ಕ್ಯಾರೆಕ್ಟರ್ ನಮ್ದು. ನಮ್ದೇನು ನೇರವಾಗಿರುವಂಥ ವಿಚಾರನ ಸ್ಪಷ್ಟವಾಗಿ ನಿಮ್ಮ ಮುಂದೆ ನಿಷ್ಠುರವಾಗಿ ಇಟ್ಟುಬಿಡುವಂಥದ್ದು. ಸತ್ಯ ಒಪ್ಕೊಳ್ಳಿ ಬಿಡಿ, ನಮಗೆ ಗೊತ್ತಿಲ್ಲ. ಈಗ ಏನಾಗಿದೆ ಅಂತಂದ್ರೆ, ಫಸ್ಟು ನಾವು ಅವ್ರನ್ನ ಸಮರ್ಥನೆ ಮಾಡ್ತಾ ಇಲ್ಲ. ಆದ್ರೆ ಆ ಕೊಲೆ ಕೇಸಲ್ಲಿ ದರ್ಶನ್ ಅವ್ರನ್ನ ಇಟ್ಕೊಂಡು ವೈಯಕ್ತಿಕ ದ್ವೇಷವನ್ನ ಸಾಧಿಸ್ತಾ ಇರುವಂತದ್ದು, ದರ್ಶನ್ ಅವ್ರನ್ನ ಯಾವ್ದೋ ಒಂದು ಸಂದರ್ಭದಲ್ಲಿ ದರ್ಶನ್ ಮೀಡಿಯಾಗಳ ಏನು ಈ ಕಪಿಚೇಷ್ಟೆ ಇದೆಯಲ್ಲ ಇದ್ರನ್ನ ಖಂಡಂ ಮಾಡಿದ್ರು ಅಥವಾ ಅವಾಚ್ಯವಾಗಿ ಕೂಡ ಅವ್ರು ಏನೋ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಅದನ್ನೇ ಇಟ್ಕೊಂಡು ಇಲ್ಲಿವರೆಗೂ ಕೂಡ ಶತ್ರುತ್ವವನ್ನು ಸಾಧಿಸ್ಕೊಂಡು ಬಂದ್ರು. ಈ ಮಾಧ್ಯಮಗಳೇನು ಹೇಳಿದ್ರು ದರ್ಶನ್ ವಿಚಾರದಲ್ಲಿ, ದರ್ಶನ್ ಅವರ ಯಾವುದೇ ವಿಚಾರಗಳನ್ನ ನಾವು ಪ್ರಸಾರ ಮಾಡೋದಿಲ್ಲ. ಕ್ರಾಂತಿ ಪಿಕ್ಚರ್ ಸಮಯದಲ್ಲಿ ಆ ಕ್ರಾಂತಿ ಈ ರಾಜ್ಯದ ಈ ದೇಶದ ಶಿಕ್ಷಣದ ಸಂಬಂಧಪಟ್ಟಂತಹ ಸಮಸ್ಯೆ ಏನು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇರುವಂತಹ ಲೂಟಿಗಳೇನು ಅಂತ ಹೇಳುವಂತ ಸಬ್ಜೆಕ್ಟ್. ಮಾಧ್ಯಮಗಳ ಜವಾಬ್ದಾರಿ ಇದ್ರೆ ಇಲ್ಲಿ ದರ್ಶನ್ ಮುಖ್ಯ ಆಗ್ಬಾರ್ದಿತ್ತು, ಆ ಸಬ್ಜೆಕ್ಟ್ ಮುಖ್ಯ ಆಗ್ಬೇಕಿತ್ತು, ಅದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಕೊಡಬೇಕಿತ್ತು, ಅದರಿಂದ ಬಡ ಮಕ್ಕಳಿಗೆ ಆಗ್ಬೇಕಾಗಿರುವಂತಹ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ಬೇಕಿತ್ತು. ಆದ್ರೆ ದರಿದ್ರ ಮಾಧ್ಯಮಗಳು ಅವರ ಯಾರೋ ದರ್ಶನ್ ಮೇಲೆ ಇದ್ದುವಂತಹ ಒಂದೇ ಒಂದು ದ್ವೇಷಕ್ಕೆ ಅಷ್ಟು ದೊಡ್ಡ ಒಳ್ಳೆ ಕಾನ್ಸೆಪ್ಟ್ ಇರುವಂತ ಪಿಕ್ಚರ್ ಅನ್ನ ಸೋಲಿಸ್ಬೇಕು ಅಂತ ಪಣ ತೊಟ್ಟಿದ್ರು. ಆದ್ರೆ ಅಭಿಮಾನಿಗಳು ಅದು ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಮೆರೆಸಿದ್ರು. ಅದಕ್ಕೆ ಏನ್ ಸಿಕ್ಕಬೇಕಿತ್ತು ಅದು ಸಿಕ್ಕಿದೆ. ಅದು ಸೋಲ್ತಾ ಗೆಲ್ತಾ ಇವತ್ತು ನಿಮ್ ಕಣ್ಣು ಮುಂದೆ ಸತ್ಯ ಇದೆ. ಈಗ ದರ್ಶನ್ ವಿಚಾರದಲ್ಲಿ ಬಹಳ ದೊಡ್ಡ ದಾಳಿ, ಇಲ್ಲಿವರೆಗೂ ಇವತ್ತಿನವರೆಗೂ ಕೂಡ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ. ಇವರು ಕೊನೆ ಪಕ್ಷ ಅವ್ರ ಹೆಂಡ್ರ ಮಕ್ಳ ಜೊತೆ ಏನಾದ್ರು ನೆಮ್ಮದಿಯಾಗಿದ್ದಾರ ಗೊತ್ತಿಲ್ಲ. ಕನ್ಸಲ್ಲೂ ದರ್ಶನ್, ಎದ್ರು ದರ್ಶನ್, ಉಂಡ್ರು ದರ್ಶನ್, ಹೋದ್ರು ದರ್ಶನ್, ಬರೀ ಒಂದು ಜೀವನಮಾನನೇ ಹಿಂಗೆ ಆಗೋಗ್ಬಿಟ್ಟಿದೆ. ಬರೀ ದರ್ಶನ್ ವಿಚಾರ ಬಿಟ್ರೆ ಟಿವಿನಲ್ಲಿ ಏನು ಬರ್ತಾ ಇಲ್ಲ. ಮಕ್ಕಳು ಕೂಡ ಮನೆಯಲ್ಲಿ ಕ್ಯಾಕರ್ಸ್ ಮಕ್ಕುಗಿತಾ ಇದಾರೆ ಅವ್ರಿಗೆ. ಇವ್ರಿಗೇನ್ ಮಾಡಕ್ ಕೆಲಸ ಇಲ್ವಾ ನನ್ನ ಮಕ್ಳಿಗೆ? ನನ್ನ ಮಕ್ಳಂದಿದ್ದು ಕರೆಕ್ಟು, ನಾನೇನ್ ತಗೊಳ್ಳಲ್ಲ ಮಾತು ವಾಪಸ್. ಯಾಕಂದ್ರೆ ನೀವು ಜವಾಬ್ದಾರಿಯುತವಾದಂತಹ ಮಾಧ್ಯಮದಲ್ಲಿ ಕೂತ್ಕೊಂಡು ಏನಾಗಿದೆ ಈ ನನ್ನ ಮಗನಿಗೆ, ಇವನ್ ರೌಡಿ ನನ್ನ ಮಗ, ಇವನ್ ಪೊಡಗ್ ನನ್ನ ಮಗ ಅಂತ ಮಾತಾಡ್ತಿರುವಂತ ಅಯೋಗ್ಯರು ನೀವು. ನಿಮಗೆ ಹಂಗ ಬೈದ್ರೆ ನಮ್ಗೆ ಏನು ತಪ್ಪಾಗೋದಿಲ್ಲ. ದರ್ಶನ್ ವಿಚಾರದಲ್ಲಿ ಇಷ್ಟು ದೊಡ್ಡ ಏನು ನ್ಯಾಯ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ನಡ್ಕೋತಾ ಇರೋರು, ನಾನು ಹಿಂದೆ ಕೂಡ ಹೇಳಿದೆ, ಈಗಲೂ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದ ಸೌಜನ್ಯ ಕೇಸ್ನಲ್ಲಿ ಬಾಯಿ ಬಿಟ್ರೇನ್ರಯ್ಯ ನೀವು? ನಿಮ್ಗೆ ಮಾನ ಮರ್ಯಾದೆ ಇರ್ಲಿಲ್ವಾ? ನೀವು ಹೊಟ್ಟೆಗೆ ಅನ್ನ ತಿಂತಾ ಇರ್ಲಿಲ್ವಾ ಅವಾಗ? ದರ್ಶನ್ ಕೇಸಲ್ಲಿ ಇಷ್ಟು ದೊಡ್ಡ ಇಂಟ್ರೆಸ್ಟ್ ತೋರಿಸ್ತಾ ಇದ್ರಲ್ಲ, ಸೌಜನ್ಯ ಪ್ರಕರಣದಲ್ಲಿ ಕನಿಷ್ಠ ಪಕ್ಷ ಒಂದು ಸಣ್ಣ ಕನ್ಸರ್ನ್ ಏನ ತೋರಿಸಿದ್ರ ನೀವು? ಸೌಜನ್ಯ ನ್ಯಾಯ ಬೇಕು ಅನ್ನೋ ಒಂದು ಸಣ್ಣ ಧ್ವನಿಯನ್ನ ತೆಗೆದ್ರ? ಯಾಕೆ ಆರೋಪಿಗಳು ನಿಮ್ಮ ಅಪ್ಪದಿರು ಅಂತನಾ? ನಿಮಗೆ ಜಾತಿ, ಧರ್ಮ ಮತ್ತೆ ಅವರ ಇನ್ಫ್ಲೂಯೆನ್ಸು, ಅವರ ಹಣ, ಅವರ ಪ್ರಭಾವ ತುಂಬಾ ದೊಡ್ಡದಾಗತ್ತಾ? ಅವ್ರ ಬಗ್ಗೆ ಮಾತಾಡೋದಕ್ಕೆ ತಾಕತ್ತಿರಲ್ವಾ ನಿಮಗೆ? ಯಡಿಯೂರಪ್ಪನ ಪೋಸ್ಕೋ ಕೇಸು ಎಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ?
ಕೋರ್ಟ್ ಕೂಡ ಛೀಮಾರಿ ಆಗ್ತು. ಯಡಿಯೂರಪ್ಪನ ಪೋಸ್ಕೋ ಕೇಸು ಒಬ್ಬರು ಯಾವನಾದ್ರು ಮಾತಾಡ್ತಿದ್ರ ಅವ್ರ ಬಗ್ಗೆ? ಇಲ್ಲ. ನಿಮ್ಗೆ ನೀವೆಲ್ಲ ಬಿಜೆಪಿ ಗುಲಾಮ್ರ ತರ ನಡ್ಕೋತಾ ಇದ್ದೀರಾ, ಅಪ್ಪಟವಾಗಿ ಸಂಘ ಪರಿವಾರದ ಗುಲಾಮ್ರ ತರ ನಡ್ಕೋತಾ ಇದ್ದೀರಾ. ನಾನಿಲ್ಲಿ ಪಕ್ಷ ಮತ್ತೆ ಯಾವುದೇ ಸಂಘಟನೆ ತರಕ್ಕೆ ಇಷ್ಟ ಪಡ್ತಿರ್ಲಿಲ್ಲ, ಬಟ್ ನೀವು ನಡ್ಕೋತಾರ ರೀತಿ. ನಾಳೆ ಬೆಳಗ್ಗೆ ಯಾವನಾದ್ರೂ ಒಂದು 10 ಜನ ರೇಪ್ ಮಾಡಿದಂತ ಆರೋಪಿ ಅವ್ನು ಸಿಕ್ಕಿದ ಅಂತಂದ್ರೆ ಅವನ ಮೇಲೆ ದಾಳಿ ಮಾಡ್ತೀರಾ, ಅವ್ನು ಬಿಜೆಪಿ ಅನ್ನೋದು ಗೊತ್ತಾಗಿದ್ದ ಅವ್ನು ಬುಟ್ ಎಕ್ಕಕ್ಕೆ ಹೋಗ್ತೀರಾ. ಅಂತ ಅಯೋಗ್ಯ ನನ್ನ ಮಕ್ಳಿದ್ದೀರಾ ನೀವು, ಅವ್ನು ಬುಟ್ ಎಕ್ಕಕ್ಕೆ ಹೋಗ್ತೀರಾ ಬೆಳಗ್ಗೆನೆ. ಆ ಮಟ್ಟಕ್ಕಿದ್ದೀರಾ ನೀವು. ಯಾವ ವಿಚಾರದಲ್ಲಿ, ಯಾರ ವಿಚಾರದಲ್ಲಿ ನೀವು ಪ್ರಾಮಾಣಿಕವಾಗಿ ಮಾತಾಡಿದ್ರೆ ಹೇಳಿ? Darshan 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 ಮಾತಾಡ್ತಾ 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 ನೀವು Darshan ಫ್ಯಾನ್ಸ್ಗಳನ್ನ ಕೆರಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಒಂದು ಮಾಧ್ಯಮ ನಾಡಿನ ಶಾಂತಿಯನ್ನ, ಸುವ್ಯವಸ್ಥೆಯನ್ನ, ಸೌಹಾರ್ದತೆಯನ್ನ ಕಾಪಾಡುವಂತಹ ಕೆಲಸವನ್ನ ಮಾಡ್ಬೇಕು. ನೀವೇನ್ ಮಾಡ್ತಾ ಇದ್ದೀರಿ? Darshan ಮೇಲಿರೋ ಕೋಪವನ್ನ ಅವರ ಅಭಿಮಾನಿಗಳ ಮೇಲೆ, ಅಭಿಮಾನಿಗಳು ಏನ್ರಯ್ಯ ಮಾಡಿರ್ತಾರೆ? ಸರಿನಾ ತಪ್ಪ? ಎಂತಂತ ಕೊಲೆಗಡ್ಕರನ್ನೆಲ್ಲ ಸಮರ್ಥನೆ ಮಾಡ್ಕೊಂಡು ನೀವೇ ಮಾತಾಡ್ತೀರಾ, ಎಂತಂತ ರೇಪಿಸ್ಟ್ಗಳನ್ನೆಲ್ಲ ಸಮರ್ಥನೆ ಮಾಡ್ಕೊಂಡು ಮಾತಾಡಿದಿರ ನೀವು ಅಯೋಗ್ಯರು. ಆಗ್ಲೇ ನೀವು ಇನ್ನೊಂದು ವಿಡಿಯೋದಲ್ಲಿ ನೋಡಿದ್ದೀರಿ ನೀವು, ನಮ್ಮ ಪ್ರೊಫೆಸರ್ ಹರಿರಾಮ್ ಅವರು ಹೇಳ್ತಾರೆ, ನೀವು ವಿನಾಯಕ ಬಾಳಿಗ ಅನ್ನುವಂತಹ ಒಬ್ಬ RTI activist, ಅವರು ಕೂಡ ಮೂಲತಃ ಬಿಜೆಪಿಯವರೇ, ಆದ್ರೆ ಅವರನ್ನ ಕೊಲೆ ಮಾಡ್ದ ಅನ್ನುವಂತಹ ಆರೋಪ ಇದ್ದಂತಹ ನರೇಶ್ ಶೆಣೈ ಅವನನ್ನ ಜೈಲಿಂದ ಸೂಲಿ ಮೇಲೆ ನೇರವಾಗಿ ಕರ್ಕೊಂಡು ಬರ್ತಾನೆ ಕೈ ಹಿಡ್ಕೊಂಡು. ಒಬ್ಬನು ಮಾತಾಡ್ಲಿಲ್ಲ, ನಿಮ್ಗೆ ಯೋಗ್ಯತೆ ಇರಲಿಲ್ಲ ನಿಮ್ಗೆ ಮಾತಾಡೋದಕ್ಕೆ. ಅವಾಗ ನಿಮಗೆ ಗುಲಾಮ್ಗಿರಿ ಮಾಡ್ಬೇಕಾದ್ರೆ ಗುಲಾಮ್ಗಿರಿ ಮಾಡೋದಕ್ಕೆ ಬೇರೆ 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 ಫೀಲ್ಡ್ಗಳಿದಾವೆ, ಮಾಧ್ಯಮ ಫೀಲ್ಡ್ ಅಲ್ಲ. ಮಾಧ್ಯಮದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಗೌರವ ಇಟ್ಕೊಳ್ರು. ಯಾಕೆ ಪ್ರಾಮಾಣಿಕವಾದಂತಹ ಪತ್ರಕರ್ತರು, ನಿಷ್ಠೆಯಿಂದ ಕೆಲಸ ಮಾಡುವಂತಹ ಪತ್ರಕರ್ತರು, ಅವರಿಗೆಲ್ಲ ಅವಮಾನ ಮಾಡುವಂತಹ ಗುಲಾಮಗಿರಿಯ ಬೂಟ್ ನೆಕ್ಕುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಕ್ ಹೋಗ್ಬೇಡಿ ನೀವು. ನಿಮ್ದು ಕೆಲವೊಂದು ಅನಿಷ್ಟಗಳು ನಿಮ್ದೇನಿದೆ ಅಂತ ಮರ್ತೋಗ್ಬಿಡ್ತೀನಿ ಅಂತ ಪಾಯಿಂಟ್ ಮಾಡಿ ಇಟ್ಕೊಂಡಿದ್ರಿ. ನೋಡಿ, Darshan ಏನು ಕೊಲೆ ಆರೋಪ ಇದೆ, ಅದರಲ್ಲಿ ಇನ್ವಾಲ್ವ್ ಆಗಿರುವಂತಹ ಅವರ ಏನ್ ತಂಡ ಇದೆ, ಅವರ ಫ್ಯಾಮಿಲಿಗಳ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ಅವ್ರ ಫ್ಯಾಮಿಲಿಲಿ ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ಮಕ್ಕಳನ್ನ ಸ್ಕೂಲು ಸೇರ್ಸಕ್ಕಾಗ್ತಾ ಇಲ್ಲ, ಮತ್ತೆ ಅದೇನೋ ಸಂಘ ಪರಿವಾರಗಳು, ಸಂಘಗಳದ್ದು ಧರ್ಮಸ್ಥಳದ ಸಂಘ ಸಾಲ ಅಂತೆ ಇದೆಲ್ಲ ಹೇಳ್ತಾ ಇದ್ದಾರೆ. ಎಸ್, ಅವ್ರ ನೋವು ನೀವು ತೋರಿಸ್ತಾ ಇರೋದು ಒಪ್ಪಿಚ್ಕೋತೀನಿ. Darshan ಈ ಕೊಲೆ ಆರೋಪ ಹೊತ್ಕೊಂಡು ಜೈಲಿಗೆ ಹೋಗಿ ಕೇವಲ ಕೆಲವೇ ಕೆಲವು ದಿನಗಳು, ತಿಂಗಳುಗಳಾಗಿಲ್ಲ, ಕೆಲವೇ ಕೆಲವು ದಿನಗಳಷ್ಟೇ ಆಗಿರೋದು. Darshan ಜೊತೆಲಿದ್ದಂತ ಆ ತಂಡ ಏನಿದೆಯಲ್ಲ, ಆ ತಂಡದ ಮತ್ತೆ ಆ ಕುಟುಂಬದ ಪರಿಸ್ಥಿತಿ ಈ 14 ಅಥವಾ 15 ದಿವಸದಲ್ಲಿ ಉದ್ಭವ ಆಗಿರುವಂತ ಸಮಸ್ಯೆ ಅಲ್ಲ ಅದು. ಏನೋ ಸಾಲ ಮಾಡಿರುವಂತದ್ದು, ಮೆಡಿಸನ್ಗೆ ದುಡ್ಡಿಲ್ಲದೆ ಇರುವಂತದ್ದು, ಅಥವಾ ಮಕ್ಕಳನ್ನ ಸ್ಕೂಲ್ ಕಳ್ಸಕ್ ಆಗದೆ ಇರುವಂತದ್ದು, ಫೀಸ್ ಕಟ್ಟಕ್ ಆಗದೆ ಇರುವಂತದ್ದು, ಇದು ಈ 14 15 ಅಂದ್ರೆ Darshan ಈ ಪ್ರಕರಣ ನಡೆದಂತಾಗ 14-15 ದಿವಸದ ನಂತರ ಶುರುವಾಗಿರೋ ಸಮಸ್ಯೆ ಅಲ್ಲ ಇದು, ಆ ಕುಟುಂಬದ ಪರ್ಮನೆಂಟ್ ಸಮಸ್ಯೆ. ಹಿಂದೆನೂ ಹಾಗೆ ಇರ್ತದೆ. 14-15 ದಿವಸದಲ್ಲಿ ಸಾಲ ಅನ್ನೋದು ಬಂದ್ಬಿಡಲ್ಲ. ಆದ್ರೆ ಆ Darshan ಜೊತೆನಲ್ಲಿ ಏನ್ ಆರೋಪಿಗಳು ಜೈಲ್ಗೆ ಹೋಗಿದಾರಲ್ಲ, ಅವರನ್ನ Darshan ಅಭಿಮಾನಿಗಳಾಗ್ಲಿ ಅಥವಾ ದರ್ಶನ್ ಕುಟುಂಬದವರಾಗ್ಲಿ ಏನು ಕೈ ಬಿಟ್ಟು ಬಿಡ್ತಾರೆ ಅಂತ ಅವ್ರ ದರ್ಶನ್ ಫ್ಯಾಮಿಲಿಯವರಾಗ್ಲಿ ಅಥವಾ ಅವ್ರ ಅಭಿಮಾನಿಗಳಾಗ್ಲಿ ಹೇಳ್ತಿಲ್ಲ. ನಾನು ದರ್ಶನ್ ಅಭಿಮಾನಿಗಳಲ್ಲಿ ನಾನು ನಿಜವಾಗ್ಲೂ ಕೇಳ್ಕೊಳ್ತಾ ಇರೋದು, ಈ ಮಾಧ್ಯಮದವರು ಆ ಕೊಲೆ ಆರೋಪಿಗಳು ಏನಿದಾರ ದರ್ಶನ್ ಅವ್ರ ಜೊತೆಲಿ ಅವರ ಕುಟುಂಬದವ್ರ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿಸುವಂಥದ್ದು, ಅವರ ಅಳುವನ್ನ ರೆಕಾರ್ಡ್ ಮಾಡ್ಕೊಳ್ಳುವಂಥದ್ದು, ಅವರ ಸಂಕಷ್ಟವನ್ನ ರೆಕಾರ್ಡ್ ಮಾಡ್ಕೊಳ್ಳೋದು, ಅದೆಲ್ಲದಕ್ಕೂ ಕಾರಣ ದರ್ಶನ್ ಅನ್ನುವಂತಹ ಬಿಂಬಿಸಿ ಆತನ ಏನೋ ವಿಲ್ಲನ್ ಮಾಡ್ಬಿಡ್ಬೇಕು, ಈ ಸಮಾಜದ ದೊಡ್ಡ ವಿಲ್ಲನ್ ದರ್ಶನ್ ಅಂತ ಮಾಡ್ಬಿಡ್ಬೇಕು ಅಂತ ಹೊರಟಿದ್ದಾರೆ. ನೀವು ಅವರ ಫ್ಯಾನ್ಸ್ ನಿಜವಾಗ್ಲೂ ನೀವು ದರ್ಶನ್ಗೆ ಗೌರವ ಕೊಡೋದಾದ್ರೆ ಆ ಕುಟುಂಬದವ್ರು ಏನ್ ಇವತ್ತು ಸಂಕಷ್ಟದಲ್ಲಿದಾರ ಅವರಿಗೆ ಸಹಾಯ ಮಾಡುವಂತ ಕೆಲಸವನ್ನು ಮಾಡಿ. ನೀವು ಏನೋ ಇದಕ್ಕೆ ಹೋಗ್ತಾ ಇದ್ರಿ, ಅನಾಥಾಶ್ರಮಗಳಿಗೆ ಹೋಗ್ತೀರಿ, ಬೇರೆ ಬೇರೆ ವೃದ್ಧಾಶ್ರಮಗಳಿಗೆ ಹೋಗ್ತೀರಿ, ಮತ್ತೆ ಯಾವ್ದಾದ್ರು ಮಠಗಳಿಗೆ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತೀರಿ ಅನ್ನೋದೆಲ್ಲ ವಿಚಾರಗಳು ಕೂಡ ನೀವೇ ಹೇಳ್ಕೊಂಡಿದ್ರಿ, ಮತ್ತೆ ಅದು ಸತ್ಯವೂ ಕೂಡ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಆರೋಪಿಗಳ ಫ್ಯಾಮಿಲಿಗಳೇನಿದಾವಲ್ಲ ಅವ್ರನ್ನ ಕೈ ನೀರಲ್ಲಿ ಕೈ ತೊಳಿಸೋದ್ರ ಬಿಡಬೇಡಿ. ದಯಮಾಡಿ ಅವ್ರ ಫ್ಯಾಮಿಲಿಗೆ, ಅವ್ರ ವಯಸ್ಸಾದವ್ರಿಗೆ, ಮತ್ತೆ ಅವ್ರು ಯಾರೋ ಒಬ್ಬ ಹೆಣ್ಮಕ್ಳು ಹೇಳ್ತಿದ್ಲು ನನ್ನ ಮಗುನ ಸ್ಕೂಲ್ ಬಿಡಿಸ್ಬಿಟ್ಟೆ ಅಂತ. ಖಂಡಿತವಾಗ್ಲೂ ದಯಮಾಡಿ ಒಂದು ಮಗು ಸ್ಕೂಲ್ ಬಿಡೋದು ಅಂತಂದ್ರೆ ಒಂದು ಭವಿಷ್ಯನ ಹಾಳು ಮಾಡ್ಕೊಂಡಂಗೆ, ಅಂತದಕ್ಕೆ ಕೆಲಸಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಸತ್ಯವಾಗಲೂ ಆ ಮಗು ಸ್ಕೂಲ್ಗೆ ಹೋಗೋದಕ್ಕೆ ಬೇಕಾದಂತಹ ನೀವು ವ್ಯವಸ್ಥೆಯನ್ನು ಮಾಡಿದ್ರೆ ನಿಮ್ ಜೊತೆ ನಾವು ಇರ್ತೀವಿ. ಆರ್ಥಿಕವಾದಂತಹ ಸಹಾಯ ಖಂಡಿತವಾಗ್ಲೂ ಆ ಮಗುಗೆ ನಾವು ಕೂಡ ಮಾಡ್ತೀವಿ, ನಮ್ಮ ಚಾನಲ್ ನಿಂದ ಖಂಡಿತವಾಗ್ಲೂ ಮಾಡ್ತೀವಿ. ದಯಮಾಡಿ ಈ ಕೆಲಸವನ್ನ ನೀವು ಮಾಡಬೇಕು. ಇನ್ನ ಪವಿತ್ರ ಗೌಡನ ತಮ್ಮ, ಈ ಇನ್ಸಿಡೆಂಟ್ಗೂ ಪಾಪ ಆ ಹುಡುಗನಿಗೂ ಏನ್ ಸಂಬಂಧ? ಪವಿತ್ರ ಗೌಡನ್ ತಮ್ಮ ಎಲ್ಲೋ ಅಂಗಡಿಗೆ ಹೋಗ್ತಾ ಇರ್ತಾನೆ, ಏನೋ ತರೋದಕ್ಕೆ ಹೋಗ್ತಾನೆ, ಅವನಿಂದೆ ಈ ನಾಯಿಗಳು ಹೋಗ್ತಾವಲ್ಲ ಗೊತ್ತಾ, ಯಾರಾದ್ರೂ ಬಂದ್ ಹಿಡ್ಕೊಂಡು ಹೋಗ್ತಾ ಇದ್ರೆ ನಾಯಿಗಳು ಬೋ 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 ಅಂತ ಒಂದು 20 ಹಿಂದೆ ಹೊರಗ್ತವೆ ಆ ಬಂದ್ ಕಿತ್ಕೊಳ್ಳಕ್ಕೆ. ಹಂಗೆ ಈ ಮಾಧ್ಯಮದವ್ರು ಆ ಹುಡುಗ ಅಂಗಡಿಗೆ ಹೋಗ್ತಾ ಇದ್ರೆ ಅವನ್ನ ಫಾಲೋ ಮಾಡ್ಕೊಂಡೋಗಿ ಅವನ್ನ ರೆಕಾರ್ಡ್ ಮಾಡ್ಕೋತೀರ. ಅವ್ನು ಹೇಳ್ತಾನೆ ನಿಮ್ಗೆ ಮಾಡಕ್ ಕೆಲಸ ಇಲ್ವಾ, ನನ್ನನ್ನ ಯಾಕೆ ರೆಕಾರ್ಡ್ ಮಾಡ್ಕೋತಾರೆ, ನಮ್ಮನ್ನ ಯಾಕೆ ವಿಡಿಯೋ ಮಾಡ್ತೀರಾ ಹೋಗ್ರಿ ಅಂತ. ಅದಕ್ಕೆ ಇವನ್ ಜಯಪ್ರಕಾಶ್ ರೆಡ್ಡಿ, ನಮ್ಗೆ ಮಾಡಕ್ ಕೆಲಸ ಇಲ್ಲ, ಬಾ ಶೆಡ್ಗೆ ಬಾ, ಕುಂಟೆಬಿಲ್ಲೆ ಆಡೋಣ ಬಾ ಅಂತ. ಬರೇ ಜಯಪ್ರಕಾಶ್ ರೆಡ್ಡಿ ನೀನು ಬಾ ನಮ್ ಶೆಡ್ಡಿಗೆ, ನಾವು ಕುಂಟೆಬಿಲ್ಲೆ ಆಡೋಣ ನೋಡೋಣ, ಯಾರ್ಯಾರು ಕುಂಟೆಬಿಲ್ಲೆ ಎಷ್ಟೆಷ್ಟು ಎಗರಿಸ್ತಾರ ನೋಡೋಣ, ಬರ್ತೀಯಾ? ಮಾಧ್ಯಮದಲ್ಲಿ ಮಾತಾಡ್ತೀಯ, ನೂರಾರು ಜನ ನೋಡ್ತಾರೆ, ಮಕ್ಕಳು ನೋಡ್ತಾರೆ, ವೃದ್ಧರು ನೋಡ್ತಾರೆ, ಹೆಂಗಸರು ನೋಡ್ತಾರೆ. ನೀನು ಶೆಡ್ ಕರೆದು ಕುಂಟೆಬಿಲ್ಲೆ ಆಡೋದು ಮನೇಲಿ ಆಡ್ಕೊಳಯ್ಯ, ಮನೇಲಿ ಯಾರು ಇಲ್ವಾ ಕುಂಟೆಬಿಲ್ಲೆ ಆಡಕ್ಕೆ? ಮಾನ್ಗೇಡಿ ಮಾನ್ಗೇಡಿ ಕೆಲಸಗಳನ್ನ ಮಾಡಬೇಡ್ರಿ. ಅವ್ನ ತಮ್ಮನ್ನ ರೆಕಾರ್ಡ್ ಮಾಡ್ಕೊ ಹೋಗ್ತೀರಾ. ಮತ್ತೆ ಆಗ್ಲೇ ಪ್ರೊಫೆಸರ್ ಹರಿರಾಮ್ ಅವ್ರು ಹೇಳಿದ್ರು, ಅವರ ಮಗಳನ್ನ ನೀವು ಪವಿತ್ರ ಗೌಡರ ಮಗಳನ್ನ ರೆಕಾರ್ಡ್ ಮಾಡ್ತೀರಿ. ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಸನ್ಮಾನ್ಯ ಏನು ಸಿದ್ದರಾಮಯ್ಯನವರು ಮತ್ತೆ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳುವಂಥದ್ದು, ನಿಮಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ರೆ ನೀವು ಆ ಮಗಳನ್ನ ಯಾರು ರೆಕಾರ್ಡ್ ಮಾಡಿ ಪ್ರಸಾರ ಮಾಡಿದ್ರೆ ಅವ್ರ ಮೇಲೆ ಪೋಸ್ಕೋ ಕೇಸ್ ಹಾಕ್ಬೇಕು. ಯಾಕೆ ನಮ್ಮ ಮೇಲೆ ಹಾಕ್ಲಿಲ್ವಾ? ಒಬ್ಬ ಹೆಣ್ಮಗಳಿಗೆ ನ್ಯಾಯ ಕೇಳಕ್ ಹೋದಾಗ ನಮ್ಮ ಮೇಲೆ ಹಾಕ್ಬಿಟ್ರೆ ಕೇಸ್ಗಳನ್ನ, ಪೋಸ್ಕೋ ಕೇಸ್ ಹಾಕ್ಬಿಟ್ರೆ ನಾವು ನ್ಯಾಯ ಕೇಳಕ್ ಹೋಗಿದ್ದಕ್ಕೆ ನೋಡಿ ಜನ ಏನ್ಕೊಂಡ್ರು ಪೋಕ್ಸೋ ಕೇಸ್ ಇದೆ ಅಂತಂದ್ರೆ ಇವ್ರು ರೇಪಿಸ್ಗಳು ಅಂತ ಅನ್ಕೊಂಡ್ಬಿಡ್ತಾರೆ. ಅಂತ ದಟ್ಟ ದರಿದ್ರ ಪರಿಸ್ಥಿತಿ ನಮ್ಮ ತಳ್ಬಿಟ್ರೆ ಹೋರಾಟಗಾರರನ್ನ. ಇವತ್ತು ಈ ಕಿತ್ತೋದ್ ಮಾಧ್ಯಮದವ್ರನ್ನ ನೀವು ಎದುರಿಸೋದಕ್ಕಾಗೋದಿಲ್ವಾ? ನೀವು ಅವ್ರ ಮೇಲೆ ಕ್ರಮ ತಗೊಳಕ್ಕಾಗೋದಿಲ್ವಾ? ಪಾಪ ಇವತ್ತು ದರ್ಶನ್ ಅವರ ಪತ್ನಿ ಗಂಡನ್ ನೋಡೋದಕ್ಕೆ ಅಂತ ಜೈಲ್ ಹತ್ರ ಬಂದ್ರೆ ಈ ಮಂಗಗಳೆಲ್ಲ ಎಗರಲ್ವೇನ್ರಿ? ಯಾವ್ದಾದ್ರು ಬಾಳೆಹಣ್ಣು ತುಂಬಿದ ಗಾಡಿ ಏನಾದ್ರು ಹೋಗ್ತಿದ್ರೆ ಮಂಗಗಳು ಎಲ್ಲ ಎಗರ್ಕೊಂಡ್ ಬಂದು ಕಿತ್ಕೊಂಡ್ಬಿಡೋದು. ಹಂಗೆ ಕಾರ್ ಮೇಲೆ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ ಒಬ್ಬ ಮಂಗ. ದರ್ಶನ್ ಅವ್ರ ಪತ್ನಿಯವ್ರನ್ನ ಶೂಟ್ ಮಾಡ್ಬೇಕು ಅಂತ ನೋಡಿ ಕಾರ್ ಮೇಲೆ ಹತ್ಬಿಟ್ಟಿದ್ದಾನೆ ಕೋತಿ ಎತ್ತದಂಗೆ.
ಏನ್ ಮಾನ ಮರ್ಯಾದೆ ಇರೋ ನನ್ನ ಮಕ್ಳು ಮಾಡೋ ಕೆಲಸನ ಇದು? ಪಾಪ ಯಮ್ಮ ಕೈ ಮುಗಿದು ಅಳ್ತಾ ಇದ್ದಾಳೆ, ಏ ಬಿಡಿ ನನ್ನನ್ನು ಯಾಕೆ ರೆಕಾರ್ಡ್ ಮಾಡ್ತೀರಿ ಅಂತ. ಯಾಕ್ರೆ ಈ ಇನ್ಸಿಡೆಂಟ್ ಅಲ್ಲಿ ವಿಜಯಲಕ್ಷ್ಮಿ ಪಾತ್ರ ಏನಿದೆ? ಗಂಡ ಇದ್ದಾನೆ, ತಪ್ಪೋ ಸರಿನೋ ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅಲ್ಲಿವರೆಗೂ ಒಬ್ಬ ಪತ್ನಿಯಾಗಿ ಆತನಿಗೆ ಏನೋ ಕಾನೂನು ನೆರವು ಕೊಡಿಸುವಂಥದ್ದು ಅಥವಾ ಮಾತಾಡಿಸುವಂಥದ್ದು ಅವಳ ಜವಾಬ್ದಾರಿ ಇದೆ, ಹೋಗ್ತಾರೆ. ಗಂಡನ ಹೆಂಡತಿ ನೋಡಬಾರ್ದ? ನೋಡಕ್ ಹೋದ್ರೆ ವಿಜಯಲಕ್ಷ್ಮಿ ಬಂದಿದ್ದಾರೆ ಗಂಡನ ನೋಡಕ್ಕೆ. ಇಲ್ಲ ಇನ್ಯಾರು ನಿಮ್ಮ ಮನೆಯವ್ರನ್ನ ಕಳಿಸ್ಬೇಕಿತ್ತ Darshan ಅವ್ರನ್ನ ನೋಡೋದಕ್ಕೆ? ಅವ್ರ ಹೆಂಡತಿ ಹೋಗಿ ನೋಡ್ಲಿ ಬಿಡ್ರಿ, ನಿಮ್ಮ ಹೆಂಡತಿ ಹೋಗಿ ನೋಡ್ತಾರೆ ಅಂದ್ರೆ ಅವ್ರನ್ನ. ವಿಜಯಲಕ್ಷ್ಮಿ ಅವ್ರು ಬಂದ್ಬಿಟ್ಟಿದ್ದಾರೆ, ಕಪ್ಪು ಕಾರಲ್ಲಿ ಬಂದು ಬಿಟ್ಟಿದ್ದಾರೆ. ಕಪ್ಪು ಕಾರಪ್ಪ ಇರೋದು, ಅವ್ರು ಕಪ್ಪು ಕಾರಲ್ಲಿ ಬಂದವ್ರೆ, ನಿನ್ನ ಹತ್ರ ಬಿಳಿ ಕಾರ್ ಇದ್ರೆ ಕೊಡು ಹೋಗ್ತಾರೆ ಅದ್ರಾಗೇನೆ. ಮಾನ್ಗೇಡಿ ನನ್ನ ಮಗನವ, ಕಪ್ಪು ಕಾರಲ್ಲಿ ಬಂದಿದ್ದಾರೆ. ಅಗೋ ಅಗೋ ನೋಡಿ 1 ಕಿಲೋಮೀಟರ್ ಓಡೋಯ್ತು ಕಾರು, 1 ಕಿಲೋಮೀಟರ್ ನೀವು ನಿಮ್ಮ ವರದಿಗಾರನ ಓಡಿಸ್ತಿರಲ್ರಪ್ಪ, ಮಾನ ಮರ್ಯಾದೆ ಇಲ್ದಿದ್ದವರ. ಅಗೋ ಅಗೋ ಪೊಲೀಸ್ನವ್ರಿಗೆ ಏನೋ ವಿಜಯಲಕ್ಷ್ಮಿ 3 ಲಕ್ಷ ದುಡ್ಡು ಕೊಟ್ಬಿಟ್ರಂತೆ. ಯಾರು ನಿಮ್ಮಪ್ಪ ನೋಡಿದ್ನ ಅಲ್ಲಿ ಹೋಗಿ ನೋಡಿದ್ರ ಯಾರಾದ್ರಿಗೆ? ಪೊಲೀಸ್ನವ್ರ ಬಗ್ಗೆ ಆರೋಪ ಮಾಡ್ತಿರಲ್ಲ ಲೇ ಮಾನ್ಗೇಡಿಗಳ, 3 ಲಕ್ಷ ದುಡ್ಡು ಕೊಟ್ರು ವಿಜಯಲಕ್ಷ್ಮಿ ಪೊಲೀಸ್ನವ್ರಿಗೆ ಅಂತ ಪ್ರಸಾರ ಮಾಡ್ತಿರಲ್ಲ, ನೀವ್ ಯಾರು ಮಾನ ಮರ್ಯಾದೆ ನೀವು? ಶಾಮಿಯಾನ ಹಾಕ್ಬಿಟ್ಟಿದ್ರಂತೆ, Darshanಗೆ ಎಣ್ಣೆ ಸಪ್ಲೈ ಮಾಡ್ಬಿಟ್ಟಿದ್ರಂತೆ, ಸಿಗರೇಟ್ ಸಪ್ಲೈ ಮಾಡ್ಬಿಟ್ರಂತೆ, ಬಿರಿಯಾನಿ ಕೊಟ್ರಂತೆ, ಹಿಂಗಂತ ಹೇಳಿ ಪೊಲೀಸ್ನವ್ರ ತನಿಖೆ ಅಂತ ಪ್ರಾಮಾಣಿಕವಾದಂತ ಪೊಲೀಸ್ನವ್ರ ಮೇಲೆ ಅಪವಾದವನ್ನು ಮಾಡ್ತೀರಿ. ಮತ್ತೆ Darshan ಕಾಲಿಗೆ ಬಿದ್ದು ಬಿಟ್ರಂತೆ ಅಂತ ಹೇಳಿ ಇಲ್ದೇ ಇರೋ ವಿಷಯನ ಸೃಷ್ಟಿ ಮಾಡ್ತೀರಿ. ಈಗ ನಾನು ಇವತ್ತಿನ ಕಾರ್ಯಕ್ರಮದ ಮುಖ್ಯವಾದ ವಿಚಾರಕ್ಕೆ ಬಂದು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. Darshan ಜೈಲ್ನಲ್ಲಿ ಬೆಳಗ್ಗೆ ಎದ್ರೆ ಇಂಥ ತಿಂಡಿ ತಿಂದ್ರು, Darshan ಇಷ್ಟು ಗಂಟೆ ಟೀ ಕುಡಿದ್ರು, Darshan ಸಪ್ಪಗಿದ್ರು, ಸಪ್ಪಗಿದ್ರೆ ಹೋಗಿ ಉಪ್ಪಾಕಿ. Darshan ಅವ್ರ ಹೆಂಡತಿ ಮಕ್ಕಳನ್ನ ನೋಡಿದ ಮೇಲೆ ನಗೋದಕ್ಕೆ ಶುರು ಮಾಡಿದ್ರು. ಯಾವಲ್ಲ ನಿಮ್ಗೆ ಒಳಗಡೆಯಿಂದ ಕಮೆಂಟ್ರಿ ಕೊಟ್ಟಿದ್ದು, ರನ್ನಿಂಗ್ ಕಮೆಂಟ್ರಿ? ಒಳಗಡೆ ಅವನು ನಿಮ್ ಕ್ಯಾಮ್ರಾಮನ್ ಇದಾನ? ಹಂಗಾದ್ರೆ ಒಳಗಡೆಯಿಂದ ನೀವು ಫೋನ್ ಮೂಲಕ ಮೆಸೇಜ್ ತಗೋಬೇಕಲ್ವಾ? ಮೆಸೇಜ್ ತಗೊಳ್ತಾ ಇದ್ರೆ ಫೋನ್ ಮೂಲಕ ನೀವು ಕ್ರಿಮಿನಲ್ಗಳು. ಒಳಗಡೆ ಫೋನ್ಗೆ ನೀವು ಅವಕಾಶ, ನೀವು ಏನೋ ನಿಮ್ಮ ಪ್ರಭಾವವನ್ನು ಉಪಯೋಗಿಸಿ ಮಾಡಿದ್ದೀರಿ ಅಂತ ಆಗ್ತದೆ. ಒಂದ್ಸೆಗೆ ನೀವು ಪೊಲೀಸ್ನವ್ರನ್ನ ಆಪಾದಿತ ಸ್ಥಾನದಲ್ಲಿ ಇರ್ತೀರಿ, ಯಾಕೆಂದ್ರೆ ನೀವು ಒಳಗಡೆಯಿಂದ ಮೆಸೇಜ್ ತಗೊಳ್ತಾ ಇರೋಂಥ ಮಾರ್ಗ ಯಾವ್ದು ಅಂತ ನಿಮ್ಮನ್ನ ತನಿಖೆ ಒಳಪಡಿಸಬೇಕಾಗ್ತದೆ. Darshan ಬೆಳಗ್ಗೆ 5:30 ಎದ್ರಂತೆ. ಯಾರೋ ನಿಮ್ ತಾತ ನೋಡಿದ್ನ ಗಂಟೆ 5:30 ಡನ್ ಅಂತ 5:30ಗೆ Darshan ಎದ್ರು. Darshan ಬೇಗ ಬಲಗಿ ಬೆಳಗ್ಗೆ ಬೇಗ ಎದ್ರಂತೆ. ಯಾರಯ್ಯ ನೋಡಿದ್ದು? ಯಾರು ನೋಡಿದ್ರು ಹೇಳಪ್ಪ? ಆಮೇಲೆ Darshan ಬೆಳಗ್ಗೆ ಉಪ್ಪಿಟ್ಟು ತಿಂದ್ರು, ಸಾಯಂಕಾಲ ಇಷ್ಟುದ್ದ ಹುಚ್ಚೆ ಒಯ್ದ್ರು. ಏಯ್, ನೀವು ಮಾಧ್ಯಮ ನಡೆಸ್ತಾ ಇದ್ದೀರಾ ಅಥವಾ ಏನು ಹೌಸ್ ನಡೆಸ್ತೀರೋ? ಅಯೋಗ್ಯರ ತರ ಮಾತಾಡ್ತಾ ಇದ್ದೀರಿ ನೀವು. ಜೈಲೊಳಗಡೆ ಏನಾಗತ್ತೆ, ಏನ್ ಮಾತಾಡ್ತಾ ಇದ್ದಾರೆ, ಅಲ್ಲಿ ಏನ್ ಚಟುವಟಿಕೆ ಆಗ್ತಿದೆ, ಅಲ್ಲಿ ಜೈಲರ್ ಆಗ್ಲಿ, ಸಂಬಂಧಪಟ್ಟರು ಸೂಪರಿಂಟೆಂಡೆಂಟ್ ಆಗ್ಲಿ, ಅಥವಾ ಇನ್ಯಾರೋ ಆಗ್ಲಿ, ನಿಮಗೆ ಏನು ಕ್ಷಣ ಕ್ಷಣದ ಮಾಹಿತಿನ ಕೊಟ್ರೆ ಅದು ಅಪರಾಧ ಆಗ್ಬಿಡುತ್ತಲ್ವೇನಪ್ಪ? ಅಥವಾ ನಿಮ್ಮವ್ರನ್ನ ಯಾರಾದ್ರೂ ಒಳಗಡೆ ಇಟ್ಟು ನೀವು ಮೆಸೇಜ್ ತಗೋತಿದ್ರೆ ಯಾವ ಮೂಲ, ಯಾವ್ದು ಮೆಸೇಜಿನ ಮೂಲ ನಿಮ್ಗೆ ಹೆಂಗ್ ತಲುಪ್ತಾ ಇದೆ ಅದು?
ಯಾರಾದ್ರೂ ಹೋಗಿ ಬಂದು ಮಾಡ್ತಾ ಇದ್ದಾರಾ? ಆ ಜೈಲ್ ಮುಂದೆ ಹಸ್ಕೊಂಡ್ ನಿಂತಿದ್ರಲ್ಲಪ್ಪ, ಹೊಟ್ಟೆ ಹಸ್ಕೊಂಡ್ ನಿಂತಿದ್ದೀರಾ, ಏನಾದ್ರು ಸಿಕ್ಕರೆ ಸಾಕು ಬಾಯಿಗೆ ಹಾಕೊಂಬಿಡೋಣ ಅಂತ. ಆ ವಿನೋದ್ ಪ್ರಭಾಕರ್ ಬಂದ್ರೆ ಅವರಿಂದ ಓಡೋಗ್ತೀರಾ, ಏನೋ ಬಂದು ಹಿಡ್ಕೊಂಡು ಹೋಗ್ತಾರ ಹಿಂದೆ ನಾಯಿಗಳು ಹೋಗ್ತಾರಲ್ಲ ಹಂಗೆ ಅವರಿಂದ ಓಡೋಗ್ತೀರಾ, ಅವ್ರ ಹೆಂಡತಿ ಬಂದ್ರೆ ಅವರಿಂದ ಓಡೋಗ್ತೀರಾ, ಇನ್ಯಾವ ತಮ್ಮ ಬಂದ್ರೆ ಅವನಿಂದ ಓಡೋಗ್ತೀರಾ. ಮಾಡಕ್ಕೇನ್ ಕೆಲಸ ಇಲ್ವಾ? ದೇಶದಲ್ಲಿ ಹಸಿವು, ನಿರುದ್ಯೋಗ, ಸಾಮಾಜಿಕ ಸಮಸ್ಯೆಗಳು ನೂರಾರು ಸಾವಿರಾರು ಸಾಯ್ತಾ ಇದ್ದಾವೆ. ಬಸ್ಸಿನ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ, ದೇಶದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಎದ್ದೋಗಿದೆ. ಇದ್ರ ಬಗ್ಗೆ ಯೋಚನೆ ಮಾಡ್ರಯ್ಯ ನೀವು ಮಾಧ್ಯಮಗಳು ಅಂತಂದ್ರೆ ಮಾನ್ಗೇಡಿ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ನಾನು ಕೊನೆಯದಾಗಿ ನನ್ನ ಈ ಮಾತನ್ನ ಮುಗಿಸೋದಕ್ಕೆ ಮುಂಚೆ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ದರ್ಶನ್ನ ಅಭಿಮಾನಿಗಳು ಮತ್ತು ಅಥವಾ ದರ್ಶನ್ ಅವರೇ ಜೈಲಲ್ಲಿ ಇದ್ರೂ ಕೂಡ ಏನು ಮಾಡಬಾರ್ದು ಅಂತೇನಿಲ್ಲ. ಮಾಧ್ಯಮಗಳ ಮೇಲೆ ತನ್ನ ಮೇಲೆ ಇಲ್ಲ ಸಲ್ಲದೆ ಇರುವಂತಹ ಆರೋಪಗಳು, ಸತ್ಯವೇ ಇಲ್ಲದೆ ಇರುವಂತಹ ಸುಳ್ಳುಗಳನ್ನ ನಿರಂತರವಾಗಿ ಬಿತ್ತರಿಸ್ತಾ ನನ್ನ ಗೌರವಕ್ಕೆ, ನನ್ನ ಮಾನಕ್ಕೆ ಧಕ್ಕೆ ತರ್ತಾ ಇದ್ದಾರೆ. ನಾನು ಕೊಲೆ ಆರೋಪಿ, ಕೊಲೆಗಾರ ಅಂತ ಪ್ರೂವ್ ಆಗಿಲ್ಲ. ನ್ಯಾಯಾಲಯದಲ್ಲಿ ಇನ್ನು ಮುಂದೆ ಅದರ ವಿಚಾರಣೆಗಳು ಶುರುವಾಗುತ್ತೆ. ಪೊಲೀಸ್ನವ್ರು ಬೇಕಾದ ಸಾಕ್ಷ್ಯಾಧಾರಗಳು ಕೊಡ್ತಾನೆ. ನಾನು ತಪ್ಪಿತಸ್ಥನಾಗಿ ಕಂಡು ಬಂದ್ರೆ ನನಗೆ ಶಿಕ್ಷೆ ಆಗಲಿ, ನಾನು ಅದಕ್ಕೆ ಬದ್ಧವಾಗಿದ್ದೀನಿ. ಆದ್ರೆ ಶಿಕ್ಷೆ ಆಗೋದಕ್ಕೆ ಮುಂಚೆನೆ ಇವರೇ ಮೀಡಿಯಾ ಟ್ರಯಲ್ ಮಾಡಿ, ಇವ್ರು ಜಡ್ಜ್ಮೆಂಟ್ ಬರೆದು ನನ್ನ ಕೊಲೆ ಆರೋಪಿ ಅಂತ ಮಾಡಿ ಏನೇನು ಇಲ್ಲವೋ ಅದೆಲ್ಲವನ್ನು ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ಕೋರ್ಟ್ ಅಲ್ಲಿ ಈ ಮಾಧ್ಯಮಗಳ ಮೇಲೆ ದಯಮಾಡಿ ಒಂದು ಕೇಸನ್ನು ಹಾಕಬೇಕು. ದರ್ಶನ್ ಅಭಿಮಾನಿಗಳ ಬೇಕಾದ್ರೂ ಹಾಕ್ಬೋದು, ದರ್ಶನ್ ಬೇಕಾದ್ರೂ ಹಾಕ್ಬೋದು. ಸೊ ಫೈನಲಿ ಒನ್ಸ್ ಅಗೈನ್ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದರ್ಶನ್ ಅವರ ಆರೋಪ ಏನು ಕೊಲೆ ಆರೋಪ ಇದೆಯಲ್ಲ ಅದನ್ನ ನಾವು ಸಮರ್ಥನೆ ಮಾಡೋಲ್ಲ, ಮಾಡ್ತಾ ಇಲ್ಲ. ಆದ್ರೆ ದರ್ಶನ್ ಇನ್ಸಿಡೆಂಟ್ ನ ಇಟ್ಕೊಂಡು ಸಾಮಾಜಿಕ ಪರಿಸ್ಥಿತಿಯನ್ನ ಹಾಳು ಮಾಡ್ತಾ ಇರುವಂತಹ ಅಯೋಗ್ಯರು ಏನಿದ್ದೀರಿ ನೀವು, ಈ ಸಮಾಜದ ಶಾಂತಿಯನ್ನೇನ್ ಕೆಡಿಸ್ತಾ ಇದ್ದೀರಿ? ಮನೆಯ ವಾತಾವರಣ, ನಿಮ್ ಟಿವಿ ಆನ್ ಮಾಡ್ತಾ ಲಬ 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 ಸತ್ತೋರ್ ಮನೆ ಬಾಯಿ ಬಿಡ್ಕೊಳ್ಳೋ ಬಿಡ್ಕತ್ತಿರಲ್ಲ ರೂಢಾಲಿಗಳ ತರ ನೀವು. ನಿಮ್ಮ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕಾಗಿದೆ. ಹಾಗಾಗಿ ಈ ಮಾತನ್ನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಚಾರದಲ್ಲಿ ಮತ್ತೆ ಮತ್ತೆ ಮಾತಾಡೋದು ಬೇಡ ಅಂತಿದ್ವಿ, ಆದ್ರೆ ಈ ಮಾಧ್ಯಮದ ದುರಹಂಕಾರ, ದುರ್ನಡತೆ ಇದನ್ನೆಲ್ಲ ನೋಡಿ ಕೊನೆಗೆ ರಜನಿ ಎಕ್ಸ್ಪ್ರೆಸ್ ಅಂತ ಯೂಟ್ಯೂಬರ್ ಪಾಪ ಆ ಹುಡುಗಿನ ಇಟ್ಕೊಂಡು ಏನ್ ದೊಡ್ಡ ಇದು ಪ್ರೊಪಗಂಡ ಮಾಡಕ್ ಕೊಟ್ಟಿದ್ರಿ. ಆ ಹೆಣ್ಮಗಳು ಏನೋ ದುಡ್ಡು ಕೊಟ್ಲಂತೆ, ಅವ್ರು ಕಳ್ಸದ್ಲಂತೆ, ನಿಮ್ಮ ಹತ್ರ ಏನೋ ಸಾಕ್ಷಿ ಇದ್ರೆ ಪೊಲೀಸ್ನವ್ರು ಕೊಟ್ಟು ಅರೆಸ್ಟ್ ಮಾಡಿಸಿ. ಗುಂಪು ಗುಂಪು ಜನ ಸೇರ್ಸೋದಕ್ಕೆ ಸಾವಿರಗಟ್ಟಲೆ ಜನ ಬನ್ನಿ ಸ್ಟೇಷನ್ ಮುಂದೆ ಅಂತ ಮೆಸೇಜ್ ಹಾಕಿದ್ಲು ಆ ಹುಡುಗಿ ಅಂತ ನೀವು ಸುದ್ದಿ ಮಾಡ್ತಾ ಇದ್ದೀರಾ. ಇದು ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗೊಂಡ್ಬಿಡ್ತಿದ್ರು ಇಲ್ಲಿವರೆಗೂ. ಪೊಲೀಸ್ನವ್ರು ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನೀವು ಮಾಡ್ತಾ ಇದ್ರೆ ನಿಮ್ಮ ಸುದ್ದಿ ಮೂಲ ಯಾವುದು? ಹಂಗೇನಾಗಿದ್ರೆ ಪೊಲೀಸರು ಕ್ರಮ ತಗೊಳ್ಳಿ, ನಾವು ಬೇಡ ಅಂತಲ್ಲ. ಅದ್ರ ಬಗ್ಗೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ, ನಾನೇನು ಆಕ್ಷೇಪಣೆ ಏನು ಮಾಡ್ಕೋಲ್ಲ ನಾವು. ಇದಕ್ಕೆ ಹೇಳಿದ್ದು ನಮ್ಮ ಈ ಕಾರ್ಯಕ್ರಮದ ಟೈಟಲ್ ಯಾಕೆ ಕೊಟ್ಟಿತ್ತು ಅಂತಂದ್ರೆ, ದರ್ಶನ್ ಅವರ ಬಾತ್ರೂಮ್ ಅಲ್ಲಿ ಬಚ್ಚಿಕೊಟ್ಟಿಕೊಂಡಿದ್ನ ಅಜಿತ್ ಮತ್ತು ರಂಗಣ್ಣ ಅಂತ. ಅದೇ ನೀವೇನಾದ್ರು ಬಚ್ಚಿಟ್ಕೊಂಡು ಅಲ್ಲಿ ಏನೇನಾಗ್ತದೆ ಕ್ಷಣ ಕ್ಷಣಕ್ಕೂ ಅಂತ ಈ ಜನಕ್ಕೆ ಸುದ್ದಿ ಕೊಡ್ತಾ ಇದ್ದೀರಾ ಅನ್ನೋ ಅನುಮಾನ ಬಂದಿದೆ. ಆ ಅನುಮಾನದ ಆಧಾರದ ಮೇಲೆ ನಾನು ಇಷ್ಟೆಲ್ಲ ಮಾತಾಡಿದ್ದೀವಿ. ಇದ್ರಲ್ಲಿ ನಾನು ಮಾತಾಡಿದ ಸತ್ಯ ಇದೆಯಾ ಅಥವಾ ಈ ಮಾಧ್ಯಮಗಳು ಮಾತಾಡ್ತಾ ಸತ್ಯ ಇದೆ ಅನ್ನೋದು ನಿಮ್ಮ ವಿವೇಚನೆ ಬಿಟ್ಟಿದ್ದು. ಈ ಕಾರ್ಯಕ್ರಮವನ್ನ ನೋಡಿದಂಥವ್ರು ನನ್ನ ಒಂದು ರಿಕ್ವೆಸ್ಟ್, ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. ಅವು ಒಂದು ಕ್ಷಣಕ್ಕೆ ಲಕ್ಷಾಂತರ ಮನೆಗಳನ್ನ ತಲುಪಿಬಿಡ್ತವೆ.
ನಾವು ಈ ಸತ್ಯದ ಮೂಲಕ ಮನೆ ಮನೆಗೂ ತಲುಪಬೇಕಾಗ್ತದೆ. ಯಾಕಂದ್ರೆ ನಿಮ್ಗೆ ಗೊತ್ತಾಗಬೇಕಾಗ್ತದೆ ಈ ಮಾನಗಡಿ ಮಾಧ್ಯಮಗಳ ನಡವಳಿಕೆ ಏನಿದೆ ಅಂತ. ಅನ್ನೋ ಕಾರಣಕ್ಕೆ ಇದನ್ನ ದಯಮಾಡಿ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ಜನಕ್ಕೆ ರೀಚ್ ಆಗೋ ಥರ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ, ನನ್ನ ಈ ಚರ್ಚಾ ಕಾರ್ಯಕ್ರಮ ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.